ನವೆಂಬರ್ 28ರಂದು ತುಮಕೂರಿನಲ್ಲಿ ನಡೆದ ದಲಿತರ ಕುಂದುಕೊರತೆಗಳ ಸಭೆ ಪಾರದರ್ಶಕವಾಗಿಲ್ಲ, ಪ್ರಾದೇಶಿಕ ಅಸಮಾನತೆಯಿಂದ ಕೂಡಿದೆ. ಜಿಲ್ಲಾಧಿಕಾರಿಗಳು ಹಾಗೂ ಅಧಿಕಾರಿಗಳು ತಾರತಮ್ಯ ನೀತಿ ಅನುಸರಿಸುತ್ತಿದ್ದಾರೆಂದು ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ ಹಾಗೂ ತಿಪಟೂರು ತಾಲೂಕುಗಳ ದಲಿತ ಮುಖಂಡರುಗಳು ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಮುಂಬರುವ ದಿನಗಳಲ್ಲಿ ವಿಭಾಗವಾರು ಸಭೆ ನಡೆಸುವಂತೆ ಒತ್ತಾಯ ಮಾಡಿದ್ದಾರೆ. 2ನೇ ತಾರೀಕು ತುಮಕೂರಿಗೆ ಬರಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ಬಗ್ಗೆ ಮನವಿ ಸಲ್ಲಿಸುವುದಾಗಿ ಮುಖಂಡರುಗಳು ತಮ್ಮ ಅಭಿಪ್ರಾಯವನ್ನು ನಮ್ಮ ನ್ಯೂಸ್ ಚಾನಲ್ಗೆ ತಿಳಿಸಿದರು. ವರದಿ ಹುಲಿಕಲ್ ಪಾರ್ಥಸಾರಥಿ, ತುರುವೇಕೆರೆ.
ಸೇರಿ ಅಲ್ಲಿ ಒಂದು ಭಾಗಕ್ಕೊಂದು ನಮಗೆ ಇವರೇ ಖುದ್ದಾಗಿ ಬಂದು ನಮಗೆ ಕುಂದುಕೊರತೆ ಸಭೆ ಮಾಡಬೇಕೆಂದು ತಮ್ಮಲ್ಲಿ DC ನಾವು ಮನವಿ ಮಾಡ್ಕೊತ ಇದ್ದೀವಿ.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಚಿಕ್ಕನಾಯಕನಹಳ್ಳಿ ತಾಲೂಕು ಸಂಚಾಲಕರು ರಮೇಶ್ ಅರೆಕಟ್ಟೆ ಅಂತ ಹೇಳಿ ಮಾತಾಡೋದು. ಇವತ್ತಿನ ಈ SC ST ಕುಂದು ಕೊರತೆ ಸಭೆಯಲ್ಲಿ ನಮಗೆ ತುಂಬ ಯಾಕೋ ಭಾಳ ಅಸಮಾಧಾನ ಇದೆ. ಏಕೆಂದರೆ ನಾವು ಸುಮಾರು 70 ಕಿಲೋಮೀಟ್ರಿಂದ ಇಲ್ಲಿ ನಮ್ಮ ಅಜೆಂಡಗಳನ್ನ ಕೊಟ್ಟು ನಮ್ಮ ದಲಿತರ ಸಮಸ್ಯೆಗಳನ್ನ ಎತ್ತಿ ಹೇಳಬೇಕು, ಅಧಿಕಾರಿಗಳು ಗಮನಕ್ಕೆ ತರಬೇಕು, ಅವನ್ನ ನಿವಾರಣೆ ಮಾಡ್ಕೊಬೇಕು ಅಂತ ಬಂದಿದ್ವಿ. ಆದರೆ ಇಲ್ಲಿ ಯಾವುದೇ ರೀತಿ ನಮಗೆ ಯಾವುದೇ ರೀತಿ ನ್ಯಾಯವೂ ಸಿಗಲ್ಲ. ಇಲ್ಲಿ ಹತ್ತಿರದಾಗಿರ್ತಕ್ಕಂಥ ರೂರಲ್ ಮತ್ತು ಅಕ್ಕಪಕ್ಕ ತಾಲೂಕುಗಳಿಗೆ ಮಾತ್ರ ಸಮಯ ಸಿಗುತ್ತೆ ವಿನಃ ನಾವು ತುಂಬ ದೂರದಿಂದ ಇಂಟೀರಿಯರಿಂದ ಬಂದವರಿಗೆ ಯಾವುದೇ ಕಾರಣಕ್ಕೂ ಸಮಯ ಸಿಗಲ್ಲ. ಅದಕ್ಕೆ ನಾನು ನೇರವಾಗಿ ಜಿಲ್ಲಾಧಿಕಾರಿಗಳಿಗೆ ಹೇಳೋದು, ನಮ್ಮ ತಿಪಟೂರು ವಿಭಾಗೀಯ ಮಟ್ಟದಲ್ಲಿ ನಮಗೆ ನೀವೇ ಬಂದು ಅಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ, ತಿಪಟೂರು, ತುರುವೇಕೆರೆಗೆ 3 ತಾಲೂಕಿಗೆ ನೀವೇ ಬಂದು ಅಲ್ಲಿ ಸಭೆ ಮಾಡಿಕೊಡಿ. ಸಭೆ ಮಾಡಲಿಲ್ಲ ನಾವು ಈ ಸಭೆನ ನೆಕ್ಸ್ಟ್ ಟೈಮ್ ಬಂದು ಬರೀ ಬಹಿಷ್ಕಾರ ಮಾಡ್ತೀವಿ. ಈ ಸಭೆ ಒಳಗಡೆ ಮಾಡಲ್ಲ, ಈ ಸಭೆನ ಬಹಿಷ್ಕಾರ ಮಾಡ್ತೀವಿ. ನಮ್ಗೆ ನೀವೇ ಬಂದು ಅಲ್ಲೇ ನಮಗೆ ಸಭೆ ಮಾಡಿಕೊಡ್ಬೇಕು ಅಂತ ಅದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನಿಮಗೆ ಮಾಹಿತಿನ ಹೇಳುತ್ತೆ.
ಈ ದಿನ ಇವತ್ತು ಜಿಲ್ಲಾ ಜಾತಿ ಪರಿಶಿಷ್ಟ ಪಂಗಡದ ಕುಂದುಕೊರತೆ ಸಭೆ ಕರೆದಿದ್ದಾರೆ. ಇವತ್ತೇನಾಯ್ತು ಅಂದರೆ ಇಲ್ಲಿ ಬೇರೆ ತಾಲೂಕಿಗೆ ಅವಕಾಶ ಇಲ್ಲ, ಬರೀ ಇಲ್ಲಿ ಸ್ಥಳೀಯ ಸ್ಥಳೀಯ ಮಟ್ಟದ ವಿಚಾರನೆ ಚರ್ಚೆ ಆಗ್ತಾ ಇರೋದು ಬಿಟ್ರೆ ಈ ಜಿಲ್ಲೆನ ಗಡಿ ಭಾಗದಂತ ಚಿಕ್ಕನಾಗನಹಳ್ಳಿ ಆಗಿರ್ಲಿ, ಹುಳಿಯಾರ್ ಆಗಿರ್ಲಿ, ತಿಪ್ಟೂರ್ ಆಗಿರ್ಲಿ, ಬೇರೆ ತಾಲೂಕಿಗೆ ಅವಕಾಶನೇ ಇಲ್ಲ. ಇಲ್ಲಿ ಯಾವ 4 ತಾಲೂಕಿಗೆ, ಇಲ್ಲಿ ನಗರದ ಭಾಗದ ಅಷ್ಟಕ್ಕೆ ಮಾತ್ರ ಈ ಸಭೆ ಸೀಮಿತ ಆಗೈತಿ. ಈ ಥರದ್ದೇ ಬೆಳವಣಿಗೆಗಳು ಮುಂದುವರೆದ್ರೆ ನಾವು ಪ್ರತ್ಯೇಕ ಜಿಲ್ಲೆಗೆ ಹೋರಾಟ ಮಾಡ್ಬೇಕಾಗುತ್ತೆ. ಈಗ ಏನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು ಬರ್ತದಾರೋ ಅವ್ರ ಗಮನಕ್ಕೆ ತರ್ತೀವಿ. ಮುಂದಿನ ದಿನಗಳೊಳಗೆ ನಮಗೆ ತಿಪಟೂರು ಪ್ರತ್ಯೇಕ ಜಿಲ್ಲೆ ಆಗ್ಲೇಬೇಕು ನಮಗೆ.
ಈ ವಿಚಾರವಾಗಿ ನಿಮಗೆ ಎಷ್ಟು ಅಧಿಕಾರಿಗಳು ಎಷ್ಟು ಉತ್ತರ ಕೊಟ್ಟಿದ್ದಾರೆ, ಎಷ್ಟು ಉತ್ತರ ಕೊಡಬೇಕಾಗಿದೆ?
ಅಧಿಕಾರಿಗಳ ಬೇಜವಾಬ್ದಾರಿ. ಇವತ್ತಿನ ಮೀಟಿಂಗು ಇದೇನು ಅಂತ ಮೇಲ್ನೋಟಕ್ಕೆ ಕಾಟಾಚಾರದ ಸಭೆ ಇದು. ಬೇಜಾರುತನ, ಏನೋ ಒಂದು ಸಭೆ ಕರಿಬೇಕು, ಮಾಡ್ಬೇಕು. ಮೊನ್ನೆ ಹೇಳಿದ್ರು, ಇವತ್ತಿನ ಡೇಟ್ ಫಿಕ್ಸ್ ಮಾಡಿದ್ರು. 4 ಗಂಟೆ 5 ಗಂಟೆಯಲ್ಲಿ ಅಧಿಕೃತವಾಗಿ ತಾಲೂಕಿನ ಜಿಲ್ಲೆ ಸಮಾಜ ಕಲ್ಯಾಣ ಇಲಾಖೆಯಿಂದಲೇ ಇಲ್ಲ ನಾವು ಈ ಸಭೆನ ನಾವು ಮುಂದೂಡಿದೀವಿ, ಮುಂದಿನ 7ನೇ ತಾರೀಕು ಮಾಡಿದೀವಿ ಅಂತ ಹೇಳಿದ್ರು. ಮತ್ತೆಲ್ಲ ರಾತ್ರಿ 9:30 10 ಗಂಟೆಯಲ್ಲಿ ಇಲ್ಲ ಈ ಯಥಾಸ್ಥಿತಿ ಮುಂದುವರಿಯುತ್ತೆ ಅಂತ ಇದನ್ನ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಈ ಜಿಲ್ಲಾಡಳಿತ ಇದು ಕಾಟಾಚಾರಕ್ಕೆ ದಲಿತರನ್ನ ಬೇಕು ಅಂತಲೇ ಕಡೆಗಣಿಸಿರೋಂಥದ್ದು. ಆದಷ್ಟು ಇಲ್ಲಿ ಯಾರು ಪ್ರಶ್ನೆ ಮಾಡೋ ಅಂತಾರನ್ನ ಅವ್ರನ್ನ ಈ ಸಭೆಗೆ ಹಾಜರಾಗ್ದಂಗೆ ಬೇಕು ಅಂತ ಒಳಸಂಚು ಷಡ್ಯಂತ್ರ ಜಿಲ್ಲಾಡಳಿತ ಮಾಡ್ತಾ ಇರೋದು ಅಂತ ನಾನು ಹೇಳ್ತೀನಿ ಈ ಸಂದರ್ಭದಲ್ಲಿ. ಈ ಇವ್ರಿಗೆ ಅವಶ್ಯಕತೆ ಇಲ್ಲ, ಬೇಜಾರು. ಇವತ್ತು ಈಗ ಏನು ಅವಕಾಶಗಳು ಸಿಕ್ಕಿಲ್ಲ ಜನಗಳಿಗೆ, ಇದು ಬೇಜಾರು. ಇವ್ರು ಉದ್ದೇಶಪೂರ್ವಕವಾಗಿ ಇವ್ರು ನಡೆಸ್ತಾ ಇರೋಂಥದ್ದು, ಇವರು ಬೇಜವಾಬ್ದಾರಿ ಕೆಲಸಗಳು ಇವು.
ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಏನು SC ST ಕುಂದುಕೊರತೆ ಸಭೆಯನ್ನು ನಡೆಸಿದ್ದಾರೆ, ಪರಿಣಾಮ ತರದ್ದು ಕಾಣ್ತಾ ಇದೆ. ಇದರಲ್ಲಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳನ್ನು ತಮ್ಮ ಮಲತಾಯಿ ಧೋರಣೆ ತೋರುವ ಮುಖಾಂತರ ಅವರ ವ್ಯಕ್ತಿತ್ವವನ್ನು ಎತ್ತಿ ತೋರಿಸಿದ್ದಾರೆ. ಇದರ ವಿರುದ್ಧ ನಾವು 2ನೇ ತಾರೀಕು CM ಸಿದ್ದರಾಮಯ್ಯನವ್ರು ಬಂದಾಗ ನಾವು ಇದು ಕಪ್ಪು ಬಾವುಟ ಪ್ರದರ್ಶಿಸಬೇಕು ಅಂತ ಹೇಳಿ ನಾವು ನಮ್ಮ ಸಂಘಟನೆಯವರೆಲ್ಲ ವಿಚಾರ ಮಾಡ್ತಾ ಇದ್ದೀವಿ. ಈ ವಿಚಾರದಲ್ಲಿ ಯಾವುದೇ ರೀತಿಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅನುಕೂಲವಾಗಿರ್ತಕ್ಕಂಥ ಯಾವುದೇ ವಿಚಾರ ಚರ್ಚೆ ಆಗಿಲ್ಲ, ಚರ್ಚೆ ಆಗಲಿಕ್ಕೆ ಅವಕಾಶ ಇಲ್ಲ. ಆಮೇಲೆ ಎಲ್ಲ ದಲಿತ ಮುಖಂಡರುಗಳಿಗೆ ಮಿಸ್ಗೈಡ್ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು. ಇವತ್ತ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿ ಪತ್ರಿಕೆ ಸ್ಟೇಟ್ಮೆಂಟ್ ಕೊಟ್ಟು ಈ ನಿನ್ನೆ ದಿನ ಇವತ್ತು ಮೀಟಿಂಗನ್ನು ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಒಂದು ಊಹಾಪೋಹದ ರೆಕಾರ್ಡ್ಸ್ಗಳನ್ನು ಕಳಿಸಿ ಮತ್ತೆ ಇವತ್ತು ಬೆಳಗ್ಗೆ 9 ಗಂಟೆಗೆ ಇವತ್ತು ಮೀಟಿಂಗ್ ಇದೆ, DC ಅವರು ಫಿಕ್ಸ್ ಮಾಡಿದ್ದಾರೆ ಬರ್ರಿ ಅಂದರೆ ಎಲ್ಲಿಂದ ಬರ್ಲಕ್ಕಾಗುತ್ತೆ? ಹೊರಗಡೆಯಿಂದ 200 ಕಿಲೋಮೀಟ್ರು, 75 ಕಿಲೋಮೀಟ್ರು, 150 ಕಿಲೋಮೀಟ್ರಿಂದ ಹೊರಭಾಗದ ತಾಲೂಕಿನ ಅಧಿಕೃತ ಲೀಡರ್ಗಳು ಯಾರು ಕೂಡ ಬರಲಿಕ್ಕೆ ಅವಕಾಶ ಆಗಿಲ್ಲ. ಇದು DC ಅವರು, ಮಾನ್ಯ ಜಿಲ್ಲಾಧಿಕಾರಿಗಳು ದಲಿತರ ಮೇಲೆ ತೋರ್ತಕ್ಕಂಥ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳಿಗೆ ದಲಿತರ ಮೇಲೆ ಯಾವುದೇ ರೀತಿಯಾದಂತಹ ಒಮ್ಮತ ಇಲ್ಲ. ಈ ಮೀಟಿಂಗಲ್ಲಿ ಯಾವುದೇ ಒಂದು ಪೈಸದ್ ಕೂಡ ದಲಿತ ಮುಖಂಡರಿಗಾಗ್ಲಿ, ದಲಿತ ನಾಯಕರಿಗಾಗ್ಲಿ, ದಲಿತ ಜನಗಳಿಗೋಸ್ಕರ ಒಂದೇ ಒಂದು ಪೈಸದ್ ಕೂಡ ಅನುಕೂಲ ಆಗಿಲ್ಲ. ಜಿಲ್ಲಾಧಿಕಾರಿಗಳು ಯಾವುದೇ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಒಂದೇ ಒಂದು ಡಿಸಿಷನ್ ತಗೊಂಡು ಕೊಡ್ಲಿಲ್ಲ.
ಇಷ್ಟು ಜನ, ಒಂದು ಸಾವಿರಾರು ಜನ ದಲಿತರು ಸೇರ್ಕೊಂಡಿದ್ದಾರೆ, ಸಾವಿರಾರು ಜನ ದಲಿತ ಲೀಡರ್ಗಳು ಸೇರ್ಕೊಂಡಿದ್ದಾರೆ. ಒಬ್ಬೇ ಒಬ್ಬ ತಾಲೂಕು ಡಿಸ್ಟಿಕ್ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳು ಇಂಥದ್ದು ಮಾಡಿ, ಇಂಥದ್ದು ಅನುಕೂಲ ಮಾಡಿ, ಇಂಥ ಕಡೆ ಇಂಥ ಸಮಸ್ಯೆ ಇದೆ, ಅದನ್ನು ಬಗೆಹರಿಸಿ ಅಂತ ಹೇಳಿ ಒಂದೇ ಒಂದು ಆದೇಶ ಕೂಡ ನೀಡಿಲ್ಲ. ಇದು ಮೇಲ್ನೋಟಕ್ಕೆ ಮಾಡಿರ್ತಕ್ಕಂಥ ಸಭೆ ಆಗಿರೋದ್ರಿಂದ ನಮ್ಮ ಸಂಘಟನೆಯವರಿಗೆ, ನಮಗೆ ಎಲ್ಲರಿಗೂ ಕೂಡ ಅಸಮಾಧಾನ ಇದೆ. ನಾವು ಅಜೆಂಡಾ ಕೊಟ್ಟಿದ್ವಿ, ಅಜೆಂಡಾಗಳು ಪ್ರಶ್ನೆನೇ ಇಲ್ಲ ಇಲ್ಲಿ. ಆಮೇಲೆ ಕಾಟಾಚಾರದ ಸಭೆ ಆಗಿದೆ. ಹಂಗಾಗಿ ನಾವು ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾದಂಥ ಹೋರಾಟವನ್ನು ಮಾಡ್ತೀವಿ, ಸರ್ಕಾರದ ಗಮನಕ್ಕೆ ತರ್ತೀವಿ. ದಲಿತರನ್ನ ಉಳಿಸ್ಕೊಳ್ಳೋ ಪ್ರಯತ್ನನ ಅಧಿಕಾರಿಗಳು ಮಾಡಲಿಲ್ಲ ಅಂದರೆ ನಾವು ಮುಖಂಡರುಗಳಂತೂ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಸಿದ್ದರಾಮಣ್ಣವ್ರಿಗೆ ನಾವು ಮನವಿ ಕೊಡ್ತೀವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತುಮಕೂರಿನಲ್ಲಿ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಸ್ಪಷ್ಟನೆ ಮಾಡ್ತೀವಿ.